Hi friends, welcome back to Padma Naveen vlog channel. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬ ಅಂದರೆ ನೆನಪಾಗೋದು ನಮ್ಮ ಫ್ಯಾಮ್ಲಿ. ಸೊ ನನಗೆ ನನ್ನ ಫ್ಯಾಮ್ಲಿ ತುಂಬಾ ನೆನಪಾಗತ್ತೆ, ಯಾಕಂದರೆ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ವಿ, ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಆ್ಯಂಡ್ ಹಾಗೆ ನೀವು ಕೂಡ ನನ್ನ ಫ್ಯಾಮ್ಲಿ. ಇವಾಗ ನನಗೆ ಯಾವುದಾದ್ರೂ ಹಬ್ಬ ಸೆಲೆಬ್ರೇಟ್ ಮಾಡಬೇಕು ಅಂತ ಅನಿಸಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಈ ಪುಟ್ಟ ವಿಡಿಯೋ ನಿಮಗಾಗಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Come let's go. Personally ನನಗೆ ನನಗೆ ಹಬ್ಬ ಅಂದರೆ ನೆನಪಾಗೋದು ನನ್ನ ಫ್ಯಾಮ್ಲಿ. ನಮ್ಮದು ತುಂಬ ಟ್ರೆಡಿಷ್ನಲ್ ಫ್ಯಾಮ್ಲಿ, ಹಾಗಾಗಿ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ವಿ, ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿದ್ವಿ. ಪ್ರತಿಯೊಂದು ಹಬ್ಬನೂ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿದ್ವಿ. ಸೊ ಯಾವುದೂ ಅಷ್ಟೇ ತುಂಬ ಚಿಕ್ಕದಾಗಿ ಏನೋ ಮಾಡಬೇಕು ಅಂತ ಯಾವತ್ತೂ ಮಾಡಿಲ್ಲ, ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿದ್ವಿ. ಹಾಗಾಗಿ ನನಗೆ ಹಬ್ಬ ಅಂದರೆ ನಂಗೆ ತುಂಬ ನೆನಪಾಗುತ್ತೆ. ನನ್ನ ಫ್ಯಾಮ್ಲಿ ಮಿಸ್ ಮಿಸ್ ಮಾಡ್ಕೋತೀನಿ ನಾನು. ಹಾಗೆ ಟ್ರೆಡಿಷ್ನಲ್ ಫುಡ್ ಕೂಡ ಮಿಸ್ ಮಾಡ್ಕೋತೀನಿ. ಸೊ ಹಾಗೆ ನಾನು ಆ ನನ್ನ ಮನೇಲಿ ಏನೆಲ್ಲ ಮಾಡ್ತಿದ್ರು, ಹಾಗೆ ಏನೆಲ್ಲ ಯಾವೆಲ್ಲ ರೆಸಿಪಿ ಮಾಡ್ತಾಯಿದ್ರು ಅದನ್ನು ಕೂಡ ನಮ್ಮ ಮನೇಲಿ ನಾನು ಕೂಡ ಮಾಡ್ತೀನಿ. ಸೊ ಹಾಗೆ ಅದನ್ನು ಮಿಸ್ ಮಾಡ್ಕೊತ ನಾನು ನಮ್ಮ ಮನೇಲಿ ಕೂಡ ಸೆಲೆಬ್ರೇಟ್ ಮಾಡ್ತೀನಿ. ಡಿಶಸ್ ಆಗಲಿ ಪ್ರತಿಯೊಂದನ್ನು ಅಷ್ಟೇ ಚೆನ್ನಾಗಿ ಮಾಡ್ತಾಯಿದ್ದೀನಿ ಇಲ್ಲಿ ಕೂಡ. ಮೊದಲಿಗೆ ಹಬ್ಬ ಅಂದರೆ ಹಬ್ಬ ಬಂದು ಇನ್ನೊಂದು ಸ್ವಲ್ಪ ದಿನ ಹಬ್ಬ ಬರೋದಷ್ಟರಲ್ಲಿ ನಮ್ಮ ಮನೆಯಲ್ಲಿ ಅಭ್ಯಂಜನ ಸ್ನಾನ ಮಾಡಿಸ್ತಾಯಿದ್ರು ನಮಗೆಲ್ರಿಗೂ. ಫಸ್ಟ್ ಡೇ ಎಲ್ಲ ಗರ್ಲ್ಸ್ಗೆ, ಅದಾದಮೇಲೆ ನೆಕ್ಸ್ಟ್ ಡೇ ಬಾಯ್ಸ್ಗೆ. ಹಾಗಾಗಿ ಅದೇನು ಹಬ್ಬ ಬಂತಂದರೆ ಎಣ್ಣೆ ಸ್ನಾನ ಸ್ನಾನ ಫಿಕ್ಸು. ಸ್ಟಾರ್ಟಿಂಗ್ ಅವಾಗಂತೂ ನಮಗೆ ಏನು ಸ್ಕೂಲ್ ಡೇಸು, ಅದಕ್ಕಿಂತ ಮುಂಚೆ ಅವಾಗಂತೂ ಅವಾಗಂತೂ ಎಣ್ಣೆ ಸ್ನಾನ ಇಷ್ಟನೇ ಆಗ್ತಾಯಿರಲಿಲ್ಲ. ಬರ್ತಾ ಬರ್ತಾ ತುಂಬ ಇಷ್ಟಪಡ್ತಾಯಿದ್ವಿ. ಬಟ್ ಸ್ಟಾರ್ಟಿಂಗ್ ನಿಮ್ಗೆ ಅಂದರೆ ಸ್ಕೂಲ್ಗೆಲ್ಲ ಹೋಗ್ತಾಯಿದ್ವಿ, ಎಣ್ಣೆ ಎಲ್ಲ ಹಚ್ತಾಯಿದ್ರು. ಸೊ ಇರಿಟೇಟ್ ಆಗೋದು, ಶಾಂಪೂ ಹಾಕೋಬೇಕು ಅಂತ ಅನ್ನಿಸ್ತಾಯಿತ್ತು ಅವಾಗ. ಬಟ್ ಇವಾಗ ನಾವು ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ. ಆಮೇಲೆ ಬರ್ತಾ ಬರ್ತಾ ಎಣ್ಣೆ ಸ್ನಾನ ತುಂಬ ಇಷ್ಟ ಆಗೋಯಿತು. ಹಾಗೆ ಇದು ಕಾಲೇಜ್ ಟೈಸ್ ಕಾಲೇಜ್ ಡೇಸಲ್ಲಿ ಅದಾದಮೇಲೆ ಕೂಡ ನಮಗೆ ಎಣ್ಣೆ ಸ್ನಾನ ತುಂಬ ಇಷ್ಟ ಆಗ್ತು. ಅಂದರೆ ಅದನ್ನು ನಮ್ಮ ಮಮ್ಮಿ ಎಣ್ಣೆ ಆಯಿಲ್ ಮಸಾಜ್ ಮಾಡ್ತಾಯಿದ್ರು. ಹಾಗೆ ನಮ್ಮ ನಮ್ಮ ಕಾಕು ನಮಗೆ ಹೆಡ್ ಹೆಡ್ ಹೆಡೆಲ್ಲ ವಾಶ್ ಮಾಡ್ತಾಯಿದ್ರು. ಅಭ್ಯಂಜನ ಸ್ನಾನ ಹೇಗೆ ಮಸಾಜೆಲ್ಲ ಮಾಡಿ ಮಾಡಿಸ್ತಾಯಿದ್ರು, ಹಾಗೆಲ್ಲ ಮಾಡ್ತಾಯಿದ್ರು. ಸೊ ತುಂಬಾ ಮಿಸ್ ಮಾಡ್ಕೋತಿದ್ದೀವಿ ಅದನ್ನೆಲ್ಲ. ಆಮೇಲೆ ಸ್ನಾನ ಎಲ್ಲ ಆದಮೇಲೆ ಕಂಪಲ್ಸರಿ ಕಾಡಿಗೆಲ್ಲ ಹಚ್ತಾಯಿದ್ರು. ಮೇ ಬಿ ದೃಷ್ಟಿ ಆಗುತ್ತೆ ಅನ್ನೋ ರೀಸನ್ ಇರ್ಬೋದು, ಕಾಡಿಗೆಲ್ಲ ಹಚ್ಚಿಸ್ತಾಯಿದ್ರು. ಮತ್ತು ತಲೆಗೆಲ್ಲ ಕ್ಯಾಪೆಲ್ಲ ಅದೆಲ್ಲ ಹಾಕ್ತಾಯಿದ್ರು. ತುಂಬ ದೊಡ್ಡವ್ರು ಆಗೋ ತನಕನೂ ಅದನ್ನೆಲ್ಲ ಮಾಡಿದ್ದಾರೆ. ನಮಗೆ ತುಂಬ ನೆನಪಾಗತ್ತೆ ಅದು. ಆಯಿಲ್ ಬಾತ್ ಅಂದರೆ ನಂಗೆ ನೆನಪಾಗೋದು ನನ್ನ ಫ್ಯಾಮ್ಲಿ. ಹಾಗೆ ಟ್ರೆಡಿಷ್ನಲ್ ಫುಡ್ ಫುಡ್ ಕೂಡ ಮಿಸ್ ಮಾಡ್ಕೋತೀನಿ ನಾನು. ಬಟ್ ಮಿಸ್ ಮಾಡಿಕೊಂಡ್ರು ಬಟ್ ನಾನಿಲ್ಲಿ ಅದೇ ರೀತಿ ಅದೇ ಡಿಶಸ್ ಎಲ್ಲನೂ ಪ್ರಿಪೇರ್ ಮಾಡ್ತೀನಿ. ಬಟ್ ಅವ್ರ ಕೈಯಲ್ಲಿರೋ ಅವ್ರ ಕೈಲಿ ತಿಂದಿದ್ದೆಲ್ಲ ಮಿಸ್ ಮಾಡ್ಕೋತೀನಿ, ಅವರು ಅವ್ರು ಪ್ರಿಪೇರ್ ಮಾಡಿ. ಸೊ ಆ್ಯಕ್ಚುಲಿ ನಾನು I am from Uttara Karnataka. So ಹಾಗಾಗಿ ಹಬ್ಬ ಬಂದರೆ ಈ ಸಂಕ್ರಾಂತಿ ಹಬ್ಬಕ್ಕೆ ನಾವು ಟ್ರೆಡಿಷ್ನಲ್ ಫುಡ್ ಅಂದರೆ ರೊಟ್ಟಿ, ಆಮೇಲೆ ವೆಜಿಟೇಬಲ್ಸು ಇದೆಲ್ಲ ಜಾಸ್ತಿ ಮಾಡ್ತಾರಲ್ಲಿ. ಇನ್ನು ಫ್ರೂಟ್ಸು ಎಲ್ಲನೂ ಪ್ರತಿಯೊಂದು ತರಕಾರಿ ಪ್ರತಿಯೊಂದು ಒಂದು ಪಲ್ಯ ಎಲ್ಲ ಮಾಡ್ತಾರೆ. ಹಾಗೆ ಅದನ್ನೆಲ್ಲನೂ ಅವತ್ತಿನ ದಿನ ತಿಂತಾರೆ. ಸೊ ಚೆನ್ನಾಗಿರುತ್ತೆ ಹಬ್ಬ.
ಈವ್ನಿಂಗ್ ಸ್ನ್ಯಾಕ್ಸ್ಗೆ ನಾನು ಬಜ್ಜಿ ಮಾಡಿದ್ದೆ, ಬಜ್ಜಿ ಮತ್ತು ಟೀ ಮಾಡಿದ್ದೆ. ಬಜ್ಜಿದು ಮೆಣಸಿನ್ಕಾಯಿ ನಿಮಗೆ ಆಲ್ರೆಡಿ ತೋರಿಸಿದ್ದೆ ನಾನು, ಅದನ್ನು ಟ್ರೈ ಮಾಡೋಣ ಅಂತ ಈ ಸತಿ ಮಾಡಿದ್ದೆ. ಹಾಗೆ ವೆಜಿಟೇಬಲ್ಸ್ ಕೂಡ ಹೋಗಿ ತೊಗೊಂಡು ಬಂದ್ವಿ. ಸಂಕ್ರಮಣ ಹಬ್ಬ ಅಲ್ವಾ, ಹಾಗಾಗಿ ಎಲ್ಲ ವೆಜಿಟೇಬಲ್ಸ್ ಬೇಕು ಅಂತ ಹೇಳಿ ಎಲ್ಲ ತರಕಾರಿ, ಸೊಪ್ಪು ಎಲ್ಲ ಥರ ಸ ತರಕಾರಿ ಏನೇನಿರುತ್ತೆ ಅದೆಲ್ಲ ತೊಗೊಂಡು ಬಂದ್ವಿ ಪಲ್ಯ ಮಾಡೋದಕ್ಕೆ ಬೇಕು ಅಂತ ಹೇಳಿ. ಭೋಗಿ ದಿನ ಇದೆಲ್ಲ ಪ್ರತಿಯೊಂದು ತರಕಾರಿನೂ ಕಟ್ ಮಾಡಿ ಪಲ್ಯ ಮಾಡ್ತಾರೆ. ಸೊ ಅದು ತುಂಬ ಟೇಸ್ಟಿ ಆಗುತ್ತೆ. ಪ ಸೊಪ್ಪು ಪಲ್ಯ ಎಲ್ಲ ಸೇರಿ ಒಂದು ಪಲ್ಯ ಮಾಡೋದು ತುಂಬ ಚೆನ್ನಾಗಿರುತ್ತೆ ಅದು. ಹಾಗಾಗಿ ಎಲ್ಲ ಥರ ತೊಗೊಂಡು ಬಂದ್ವಿ ಹೋಗಿ. ಅದಾದಮೇಲೆ ನಾನು ಆಲ್ಮೋಸ್ಟ್ ಹನ್ನೊಂದುವರೆ ಹನ್ನೆರಡು ಎಂಟು ಗಂಟೆ ಎಲ್ಲ ಆಗಿತ್ತು. ನಮ್ಮದು ಕ್ಲಾಸ್ ಎಲ್ಲ ಮುಗಿದು ಮತ್ತು ನಾವು ವೆಜಿಟೇಬಲ್ಸ್ ಬಜ್ಜಿ ಎಲ್ಲ ಮಾಡಿ ಮಾರ್ಕೆಟ್ ಹೋಗ್ತಾರೋಷ್ಟರಲ್ಲಿ ಹನ್ನೆರಡು ಆಗಿತ್ತು. ಮತ್ತು ಆಯಿಲ್ ಮಸಾಜ್ ಮಾಡ್ಕೋಬೇಕು ಮತ್ತು
ಸಂಕ್ರಾಂತಿ ಹಬ್ಬ ಅಂದರೆ ಅಭ್ಯಂಜನ ಸ್ನಾನ, ನಮಗೆ ನೆನಪಾಗೋದು ಎಣ್ಣೆ ಸ್ನಾನ. ಹಾಗಾಗಿ ನಾನಿವಾಗ ಎಣ್ಣೆ ತಲೆಗೆ ಎಣ್ಣೆ ಆಯಿಲ್ ಮಸಾಜ್ ಮಾಡ್ಕೋತಾ ಇದ್ದೀನಿ. ಇದು ಹೋಮ್ ಮೇಡ್ ಆಯಿಲು. ಇದನ್ನು ಆಲ್ರೆಡಿ ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ, ಒಂದ್ಸತಿ ಚೆಕ್ ಮಾಡಿ ನಿಮಗೂ ಈ ಆಯಿಲ್ ಪ್ರಿಪೇರ್ ಮಾಡಬೇಕು ಅಂತಂದರೆ. ಸೊ ಇಷ್ಟಿತ್ತು, ಒಂದ್ಸತಿ ಯೂಸ್ ಮಾಡಿದ್ದೀವಿ, ಮೂರು ಜನ ಯೂಸ್ ಮಾಡಿದ್ದೀವಿ. ಸೊ ಈ ಆಯಿಲನ್ನು ನಾನು ಡಬಲ್ ಬಾಯ್ಲರ್ ಮೆಥಡ್ದಿಂದ ಸ್ವಲ್ಪ ಕಾಯಿಸ್ಬಿಟ್ಟು ಅದಾದಮೇಲೆ ತಲೆಗೆ ಎಣ್ಣೆಗೆ ಹಚ್ಕೋತೀನಿ. ಇದನ್ನು ನಾನು ಜಸ್ಟ್ ಹೆಡ್ಗಷ್ಟೇ ಹಚ್ಕೊತೀನಿ, ಬಟ್ ಮೈಕೈಗೆಲ್ಲ ನಾನು ನಾರ್ಮಲ್ ಕೊಕೊನಟ್ ಆಯಿಲ್ ಯೂಸ್ ಮಾಡ್ತೀನಿ.
ಹನ್ನೆರಡುವರೆ ಒಂದು ಗಂಟೆ ಆಗೋಕೆ ಬಂದಿತ್ತು. ಬಟ್ ನೈಟು ಎಣ್ಣೆ ಎಲ್ಲ ಹಚ್ಕೊಂಡು ಮಲ್ಕೋಬೇಕು ಅಂತ ಅಂದ್ಕೊಂಡು ಮಾರ್ನಿಂಗು ಭೋಗಿ ದಿನ ಸ್ನಾನ ಮಾಡ್ತೀವಿ, ಎಣ್ಣೆ ಆಯಿಲ್ ಬಾತ್ ಮಾಡಬೇಕು. ಹಾಗಾಗಿ ಅವತ್ತೇ ಹಚ್ಕೊಂಡು ಸ್ವಲ್ಪ ಬೇಗನೂ ಏಳಬೇಕಾಗಿರುತ್ತೆ, ಅಡುಗೆ ಎಲ್ಲ ಇರುತ್ತೆ. ಸೊ ಟೂ ಅವರ್ಸ್ ಎಲ್ಲ ಬಿಡೋಕ್ಕಾಗಲ್ಲ. ಹಾಗಾಗಿ ಹಿಂದಿನ ದಿನ ಎಲ್ಲ ತಲೆಗೆಲ್ಲ ಹಚ್ಕೊಂಡ್ರೆ ಆಯಿತು, ಅದಾದಮೇಲೆ ನೆಕ್ಸ್ಟು ಮೈಕೈ ಎಲ್ಲ ಹಚ್ಕೊಂಡ್ರೆ ಆಯಿತು ಅಂತೇಳಿ ನೈಟೇ ನಾನು ಎಣ್ಣೆ ಜಸ್ಟ್ ರೂಟ್ಗೆ ಅಷ್ಟೇ ಆಯಿಲ್ ಮಸಾಜ್ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಅಪ್ಲೈ ಮಾಡ್ತಾಯಿದ್ದೀನಿ. ನನಗೆ ಆಯಿಲ್ ಮಸಾಜ್ ಏನು ಮಾಡ್ಕೊಳ್ಳಲ್ಲ, because ಟೈಮೇ ಇರೋದಿಲ್ಲ ನನಗೆ ಅನಿಸುತ್ತೆ ಮಾಡ್ಕೋಬೇಕು ಅಂತೇಳಿ. ಜಸ್ಟ್ ಬಟ್ ಇದೇ ಈ ರೀತಿ ಎಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡಿ ಆಯಿಲ್ ಹಚ್ಕೊತೀನಿ. ಹೀಗೆ ಪರ್ಟಿಕ್ಯುಲರಾಗಿ ಏನು ಒಂದು ಹತ್ತು ನಿಮಿಷ ಮಸಾಜ್ ಮಾಡಬೇಕು ಅಂತೇನಿಲ್ಲ, ಹಾಗೆ ನಾರ್ಮಲಾಗಿ ಜಸ್ಟ್ ಅಪ್ಲೈ ಮಾಡ್ತೀನಿ ಎಲ್ಲ ರೂಟ್ಸ್ಗೆ ಟಚ್ ಆಗೋ ಹಾಗೆ. ಸೊ ಹಚ್ಕೊಂಡೆ, ಕಂಪ್ಲೀಟ್ ಆಯಿತು. ನನ್ನ ನೋಡಿ ಇವಳು ಹಚ್ಕೊತೀನಿ ಅಂತ ಹೇಳ್ತಾಯಿದ್ಲು. ಹಾಗಾಗಿ ಪಾಪು ಕೂಡ ಎಣ್ಣೆ ಸ್ವಲ್ಪ ಜಾಸ್ತಿ ಹಚ್ಚಿಲ್ಲ, ಬೇಕಂದ್ರೆ ಮತ್ತೆ ತಂಪಾಗಬಹುದು ಅವಳಿಗೆ ಅಂತೇಳಿ ಅನ್ನೋ ರೀಸನಿಂದ ಜಸ್ಟ್ ಕೊಕೊನಟ್ ಆಯಿಲ್ ಅಷ್ಟೇ ಯೂಸ್ ಮಾಡಿದ್ದೀನಿ. ಜಾಸ್ತಿ ಇನ್ನು ಬೇರೆ ಎಲ್ಲ ಆಯಿಲೆಲ್ಲ ನಾನು ಹಾಕಿಲ್ಲ. ಹರಳೆಣ್ಣೆ ಆದರೆ ತುಂಬ ತಂಪಾಗತ್ತೆ. ಹಾಗಾಗಿ ನಾನು ಜಸ್ಟ್ ಕೊಕೊನಟ್ ಆಯಿಲ್ ಜಸ್ಟ್ ಸ್ವಲ್ಪನೇ ಹಾಕ ಹಾಕ್ತಾಯಿದ್ದೀನಿ. ಮಾರ್ನಿಂಗ್ ಹಚ್ಚಿದ್ರೆ ಆಯಿತು ಅವಳಿಗೆ ಅಂತೇಳಿ. ಸೊ ನನ್ನ ನೋಡಿ ನಾನು ಏನು ಮಾಡಬೇಕು ಅದನ್ನೆಲ್ಲ ಮಾಡ್ಕೊತಾಳೆ. ಸೊ ಈ ರೀತಿ ಮಸಾಜ್ ಮಾಡು ಅಂತ ನನಗೆ ಹೇಳ್ತಾ ಇದ್ದಾಳೆ. ನಾನು ಒಂದ್ಸತಿ ಹಿಂಗೆ ಹಿಂಗೆ ಮಾಡಿಕೊಂಡೆ ಹಾಗಾಗಿ. ಅದಾದಮೇಲೆ ಇವ್ರಿಗೆ ಹಚ್ತೀನಿ ಅಂತೇಳಿ ಅವ್ರಿಗೆ ಹಚ್ತಾ ಇದ್ಲು. ನಾನು ಇವ್ರಿಗೂ ಕೂಡ ಹಚ್ಚಿದ್ರೆ ಆಯಿತು ಅಂತೇಳಿ ನೈಟೇ ಚೆನ್ನಾಗಿದೆ ಆಗತ್ತೆ ಅಂಥೇಳಿ. ಸೊ ಮೂರು ಜನ ಆಯಿಲ್ ಮಸಾಜ್ ಮಾಡ್ಕೊಂಡು ನೈಟು ತಲೆಗೆ ಹೆಡ್ ಹೆಡ್ ಮಸಾಜು. ಸೊ ಇವ್ರಿಗೆ ಸ್ವಲ್ಪ ಮಸಾಜ್ ಮಾಡಿದೆ.
ಈ ರೀತಿ ನಮ್ಮ ಮಮ್ಮಿ ನಮಗೆಲ್ರಿಗೂ ಮಾಡ್ತಾಯಿದ್ಲು. ಎಣ್ಣೆ ಹಚ್ಬೇಕಾದ್ರೆ ನೆತ್ತಿಗೆ ಆ ರೀತಿ ಮಾಡಿ ಎಣ್ಣೆ ಹಾಕಿ ಸ್ವಲ್ಪ ಹಿಂಗೆ ಅಲ್ಲೇನೋ ಏನೋ ಮಾಡ್ತಾರೆ ಆ ರೀತಿ. ಅದಕ್ಕೆ ನಾನು ನಾನು ಕೂಡ ನವೀನ್ ಮತ್ತು ಇವ್ರಿಗೆ ಇಬ್ಬರಿಗೂ ಕೂಡ ಆ ರೀತಿ ಮಾಡ್ತಾಯಿದ್ದೆ. ಅದೆಲ್ಲ ಆ ರೀತಿ ಮಾಡಿ ಅಲ್ಲೇ ಮಸಾಜ್ ಮಾಡ್ತಾಯಿದ್ಲು ನಮ್ಮ ಮಮ್ಮಿ. ಒಂದು ಸತಿ ಬಂದರೆ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಮಾಡ್ತಾಳಂತೆ. ಸೊ ನಾನು ಮಾಡೋದನ್ನು ನೋಡಿ ನಾನು ಮಾಡ್ತೀನಿ ಅಂಥೇಳಿ ಅವಳು ಮಾಡ್ತಾಯಿದ್ದಾಳೆ. ನಾವು ಏನು ಮಾಡ್ತೀವಿ ಅದನ್ನೆಲ್ಲನೂ ಮಾಡ್ತಾಳೆ. ಸೊ ಇರಿಟೇಟಿಂಗ್ ಮಾಡ್ತಾಳೆ ಎಲ್ಲದಕ್ಕೂ. ಎಸ್ಪೆಷಲಿ ನಾನು ಏನು ಮಾಡ್ತೀನಿ ಅದನ್ನೆಲ್ಲ ಕಾಪಿ ಮಾಡ್ತಾಳೆ. ಯಾ ನಾನು ಯಾವ ಥರ ಡ್ರೆಸ್ ಹಾಕ್ತೀನಿ, ಏನು ಸ್ಟೈಲ್ ಮಾಡ್ತೀನಿ ಎಲ್ಲನೂ ಪ್ರತಿಯೊಂದು ತಾನು ಮಾಡ್ತಾಳೆ. ಸೊ ತುಂಬ ಒಂಥರ ನನ್ನ ಕಾಪಿ ಕ್ಯಾಟ್ ಅವಳು, ಏನೋ ಒಂಥರ ಖುಷಿಯಾಗತ್ತೆ ನನಗೆ. ಚಳಿಗಾಲ ಇನ್ನೇನು ಮುಗೀತಾ ಬರುತ್ತೆ, ಹಾಗೆ ಚಳಿಗಾಲ ಕೂಡ ಇರುತ್ತಲ್ವ, ಹಾಗಾಗಿ ಎಣ್ಣೆ ಸ್ನಾನ ಬಂದಿದೆ ಅಂತ ಹೇಳ್ಬೋದು ಈ ಸಂಕ್ರಮಣಕ್ಕೆ. ಮತ್ತು ನೈಟ್ ನಾನು ಅಕ್ಕಿ ತೊಗೊಂಡಿದ್ದೀನಿ, ನಾರ್ಮಲ್ ರೇಷನ್ ಅಕ್ಕಿ ಇದು. ಇದನ್ನು ನಾನು ಮೊಸರಲ್ಲಿ ಅಂದರೆ ಮಜ್ಜಿಗೆಯಲ್ಲಿ ನೆನೆಸಿಡ್ತಾ ಇದ್ದೀನಿ. ಮೊಸರು ಹಾಕಿ ಅದಕ್ಕೆ ನೀರು ಹಾಕಿದ್ದೀನಿ ಅಷ್ಟೇ. ಮಜ್ಜಿಗೆ ಅಥವಾ ಮಜ್ಜಿಗೆ ಇದ್ದರೆ ಮಜ್ಜಿಗೆ. ನನಗೆ ಅಷ್ಟೊಂದು ಟೈಮ್ ಇರಲಿಲ್ಲ, ತುಂಬಾ ಒಂದು ಗಂಟೆ ಆಗಿತ್ತು. ಹಾಗಾಗಿ ಸ್ವಲ್ಪ ಈ ರೀತಿ ಇದೊಂಥರ ತುಂಬ ಟೇಸ್ಟ್ ಬರುತ್ತೆ. ಸೊ ಇದನ್ನು ನಮ್ಮ ಮಮ್ಮಿ ಮಾಡ್ತಾಯಿದ್ಲು, ಹಾಗಾಗಿ ನಾನು ಕೂಡ ಇಲ್ಲಿ ಫಾಲೋ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಇದನ್ನು ರೈಸ್ ಮಾಡೋದು
ರೈಸ್ ಮಾಡೋದು.
ಹಚ್ಕೊಂಡು ಅದಾದಮೇಲೆ ಇದರಿಂದ ಸ್ನಾನ ಮಾಡ್ತೇನೆ.
ಇವಾಗ ನಾನು ಅರಿಶಿನ ಮತ್ತು ಎಳ್ಳು ಹಾಗೆ ಎಣ್ಣೆ ತೊಗೊಂಡಿದ್ದೀನಿ. ಇದನ್ನು ಹಚ್ಕೊಂಡು ಸ್ನಾನ ಮಾಡಬೇಕು ಇವತ್ತಿನ ದಿನ.
ಸೊ ಸಂಕ್ರಾಂತಿಲಿ ಇದು ಸ್ಪೆಷಲ್ ಅಲ್ವಾ, ಸೊ ಹಾಗಾಗಿ ಸ್ನಾನ ಮಾಡ್ತೀವಿ.
ಇದನ್ನೇ ನಮ್ಮ ಮನೆಯಲ್ಲಿ ಹೇಳ್ಕೊಟ್ಟಿದ್ರು.
ತುಂಬ ಚಿಕ್ಕವರಿದ್ದಾಗಿಂದಲೂ ಎಣ್ಣೆ ಸ್ನಾನ ಮಾಡಬೇಕಾದ್ರೆ ಇದನ್ನು ಹಚ್ಚಿ ಸ್ನಾನ ಮಾಡ್ತೀವಿ.
ಅದು ನಮಗೆ ಕೂಡ ಚಿಕ್ಕವರಿದ್ದಾಗಿಂದ ಇದು ಸ್ನಾನ ಮಾಡೋಕ್ಕಿಂತ ಮುಂಚೆ ಭೋಗಿ ದಿನ ಎಳ್ಳು ಅರಿಶಿನ ಇದು ಕೊಡ್ತಾಯಿದ್ರು.
ಎಳ್ಳೆಣ್ಣೆ ಫಸ್ಟು ಕೊಬ್ಬರಿ ಎಣ್ಣೆಲ್ಲ ಹಚ್ಕೊಂಡು ಅದಾದಮೇಲೆ ತಲೆ ಸ್ನಾನ ಮಾಡಿ ಅದಾದಮೇಲೆ ಇದನ್ನು ಹಚ್ಚೋದು.
ಇದನ್ನು ಹಚ್ಕೊಂಡು ಸ್ನಾನ ಮಾಡಿ ಅಂಥೇಳಿ. ತುಂಬ ಚಿಕ್ಕವರಂದ್ರೇ ಇನ್ನೂ ನಮ್ಗೆ ತಿಳುವಳಿಕೆನೇ ಇರಲಿಲ್ಲ ಆವಾಗಿಂದ. ಮೊದಲೇ ಅದಕ್ಕಿಂತ ಮುಂಚೆ ಅವ್ರು ಮಾಡಿಸ್ತಾಯಿದ್ರು, ಅದಾದಮೇಲೆ ಇದು ಕೊಡ್ತಾಯಿದ್ರು ನಮಗೆ, ಇದನ್ನು ಹಚ್ಕೊಂಡು ಸ್ನಾನ ಮಾಡಿ ಅಂತ ಹೇಳಿ.
ಸೊ ಹಾಗಾಗಿ ಇದನ್ನು ಹಚ್ಕೊಂಡು ಸ್ನಾನ ಮಾಡ್ತಾಯಿದ್ದೀವಿ ಇವತ್ತು. ಓಕೆ.
ಅದಾದಮೇಲೆ ನಾನು ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಮತ್ತು ಅದಾದಮೇಲೆ ನಾನು ಎಳ್ಳು ಮತ್ತು ಅರಿಶಿನ ಇದೆಲ್ಲ ಹಚ್ಕೊಂಡು ಸ್ನಾನ ಮಾಡಿದೆ. ಸೊ ಇವತ್ತಿನ ದಿನ ಎಳ್ಳೆಲ್ಲ ಹಚ್ಕೊಂಡು ಸ್ನಾನ ಮಾಡಬೇಕಂತೆ. ಸೊ ಚಳಿಗಾಲ ಇರುತ್ತಲ್ವ, ಹಾಗಾಗಿ ಎಳ್ಳು ಎಣ್ಣೆ ಇದೆಲ್ಲ ಹಚ್ಕೊಂಡು ಸ್ನಾನ ಮಾಡೋದು, ಮೈಕೆಲ್ಲ ಒಣಗ್ತಿರೋದು ಹೋಗುತ್ತೆ ಅಂತ. ಸೊ ಅದಾದಮೇಲೆ ನಮ್ಮ ಮನೆಯಲ್ಲಿ ಹೀಗೆ ಈ ರೀತಿ ಆಯಿಲ್ ಬಾತ್ ಮಾಡಿದರೆ ಎಣ್ಣೆ ಕಾಡಿಗೆ ಹಚ್ಕೋಬೇಕಂತೆ. ಹಾಗಾಗಿ ನಮ್ಮ ಮಮ್ಮಿ ಕೂಡ ನಿನ್ನೆ ಹೇಳಿದ್ಲು ಕಾಲ್ ಮಾಡಿ, ಎಣ್ಣೆ ಕಾಡಿಗೆ ಹಚ್ಕೋ ಅಂತ ಹೇಳಿ. ನನ್ನ ಕಾಡಿಗೆ ನನಗೆ ಇಷ್ಟ ಆಗೋದಿಲ್ಲ, ನಾನು ಹಚ್ಕೊಳ್ಳೋದಿಲ್ಲ, ಬಟ್ ಸೊ ಫಾಲೋ ಮಾಡ್ತೀನಿ ಇವತ್ತೊಂದು ದಿನ ಹಚ್ಕೋಬೇಕು ಅಂತ ಹೇಳಿ. ಅದರಿಂದ ತುಂಬ ತಂಪಾಗತ್ತೆ. ನೈಟ್ ಕೂಡ ನಮಗೆ ಅಭ್ಯಂಜನ ಸ್ನಾನ ಮಾಡಿಸಿದಾಗ ನೈಟು ಒಂದೊಂದು ಸತಿ ನೈಟ್ ಸ ಈವ್ನಿಂಗ್ ಮಾಡಿಸ್ತಾಯಿದ್ರು. ಅವಾಗ ಕೂಡ ನೈಟು ಕಾಡಿಗೆ ಎಲ್ಲ ಹಚ್ಬಿಟ್ಟು ಅದಾದಮೇಲೆ ಮಲಗಿಸ್ತಾಯಿದ್ರು. ಮೇ ಬಿ ಕಣ್ಣು ತಂಪಾಗತ್ತೆ ಅನ್ನೋದು ಇರ್ಬೋದು, ಅಥವಾ ದೃಷ್ಟಿ ಇರ್ಬೋದು, ಏನೋ ಒಂದು ರೀಸನ್ ಇರ್ಬೋದು. ಆಲ್ರೆಡಿ ನನ್ನ ಹಸ್ಬೆಂಡು ಪೂಜೆ ಮಾಡಿದರು. ಸೊ ನಾನಿವಾಗ ರಂಗೋಲಿ ಎಲ್ಲ ಹಾಕಿ ಸ್ವಲ್ಪ ಡೆಕೋರೇಷ್ಮೆಂಟ್ ಮಾಡ್ತಾಯಿದ್ದೀನಿ. ಹಾಗೆ ಪೂಜೆ ಎಲ್ಲ ನಮ್ಮದು ಆಲ್ರೆಡಿ ಕಂಪ್ಲೀಟ್ ಆಗಿತ್ತು. ಸೊ ಇವಾಗ ಪಲ್ಯ ಮಾಡಬೇಕು ಅಂತ ಎಲ್ಲ ರೀತಿ ವೆಜಿಟೇಬಲ್ಸ್ ಕೂಡ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಫಸ್ಟು
ಮೂಲಂಗಿ, ಕ್ಯಾರೆಟು, ಬದನೆಕಾಯಿ ಏನೇನೆಲ್ಲ ತೊಗೊಂಡು ಬಂದಿದ್ದೀವಲ್ಲ ಅದನ್ನೆಲ್ಲನೂ ತೊಗೊಂಡಿದ್ದೆ. ನನಗೆ ಏನೇನು ಸಿಗುತ್ತೆ ಆ ವೆಜಿಟೇಬಲ್ಸ್ ಮಾರ್ಕೆಟಲ್ಲಿ ಅದೆಲ್ಲ ತೊಗೊಂಡು ಬಂದಿದ್ದೆ. ಹಾಗೆ ಬೀನ್ಸು ಇವನ್ನೆಲ್ಲ ಕಟ್ ಮಾಡಿ ಒಂದು ಪಲ್ಯ ಮಾಡೋಣ ಅಂಥೇಳಿ. ತುಂಬ ಟೇಸ್ಟ್ ಅನಿಸುತ್ತೆ ಇದು. ಇದ್ರ ಅದು ರೋಟಿ ಜೊತೆ ಅಂತೂ ತುಂಬ ಸಖತ್ತಾಗಿ ಟೇಸ್ಟ್ ಇರುತ್ತೆ. ಎಸ್ಪೆಷಲಿ ಈ ಒಂದು ಪಲ್ಯನ ಇವತ್ತಿನ ದಿನ ಮಾಡ್ತೀವಿ. ಮೇ ಬಿ ಡೈಲಿ ಮಾಡೋರು ಮಾಡ್ತಾರೆ, ಬಟ್ ನಮ್ಮ ಮನೆಯಲ್ಲಿ ಈ ಒಂದು ಪಲ್ಯನ ಇವತ್ತೇ ಮಾಡ್ತೀವಿ. ಅಂದರೆ ಭೋಗಿ ದಿನ ಎಲ್ಲ ತರಕಾರಿಗಳ ಮಿಶ್ರಣ ಇದು. ಸೊ ಇದಕ್ಕೆ ನಾನು ಸ್ವಲ್ಪ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಸೊಪ್ಪು ತೊಗೊಂಡು ಬಂದಿದ್ದೆ. ಸೊಪ್ಪು ಕೂಡ ವೆರೈಟಿ, ಪಾಲಕ್ಕು, ಈರುಳ್ಳಿ ಸೊಪ್ಪು, ಹಾಗೆ ಎಷ್ಟು ಮತ್ತು ಮೆಂತ್ಯ ಪಲ್ಯ ಇದೆಲ್ಲನೂ ತೊಗೊಂಡು ಬಂದಿದ್ವಿ. ಮೆಂತ್ಯ ಸೊಪ್ಪು ಎಲ್ಲನೂ ಕಟ್ ಮಾಡಿ ತೊಳೆದು ವಾಶ್ ಮಾಡಿ ಇದನ್ನು ಕುಕ್ಕರ್ ಕೂಡ ಹಾಕ್ತಾಯಿದ್ದೀನಿ. ಕುಕ್ಕರಿಗೆ ಜಸ್ಟ್ ಒನ್ ವಿಶಿಲ್ ಹಾಕ್ಕೊತಾ ಇದ್ದೀನಿ. ಎಲ್ಲನೂ ಬೇಗ ಬೆಂದುಬಿಡತ್ತೆ. ಸೊ ಜಾಸ್ತಿ ಏನು ಟೈಮ್ ಬೇಡ, ಬಟ್ ಒಂದು ವಿಸಿಲ್ ಆಗೋ ತನಕ ತರಕಾರಿ ಬೇಯಿಸ್ಕೊತೀನಿ ಅಷ್ಟೇ. ಸೊ ಜಾಸ್ತಿ ಏನು ಬೇಕಾಗಿಲ್ಲ ಅದಕ್ಕೆ. ಅದಾದಮೇಲೆ ಈ ರೈಸ್ ಮಾಡ್ತೀನಿ. ಇದನ್ನು ಕೂಡ ಕುಕ್ಕರಲ್ಲಿ ಹಾಕಿಡಬೇಕು. ಅಷ್ಟರಲ್ಲಿ ತ ವಿಸಲ್ ಆಗೋಷ್ಟರಲ್ಲಿ ನಾನಿಲ್ಲಿ ಚಟ್ನಿಗಳನ್ನು ಮಾಡ್ಕೊತೀನಿ. ಫಸ್ಟು ಪುಟಾಣಿ ಚಟ್ನಿ ಮಾಡ್ಕೊತಾ ಇದ್ದೀನಿ. ಸೊ ಇದು ಕೂಡ ಅಷ್ಟೇ ಚಟ್ನಿ, ವೆರೈಟಿ ಚಟ್ನಿ ಇರುತ್ತೆ. ನಾನು ಪುಟಾಣಿ ಚಟ್ನಿ, ಕೆಲವೊಂದು ಚಟ್ನಿಗಳನ್ನು ಮಾಡ್ಕೋತಾ ಇದ್ದೀನಿ ಇಲ್ಲಿ. ಎಲ್ಲನೂ ಹಾಕಿಬಿಟ್ಟು ಇಲ್ಲಿ ಉಪ್ಪು ಮತ್ತು ಖಾರ, ಹಾಗೆ ಜೀರಿಗೆ, ಕೊತ್ ಕೊಬ್ಬರಿ, ಹಾಗೆ ಬೆಳ್ಳುಳ್ಳಿ, ಹಾಗೆ ಪುಟಾಣಿ ಇವೆಲ್ಲನೂ ಹಾಕಿಬಿಟ್ಟು ಒಂದು ಚಟ್ನಿ ಮಾಡ್ಕೋತಾ ಇದ್ದೀನಿ. ಡ್ರೈ ಚಟ್ನಿ ಇದು. ಇದು ನಮ್ಮ ಮನೆಯಲ್ಲಿ ಕಂಪಲ್ಸರಿ ಆಗಿರುತ್ತೆ. ಹಾಗೆ ತರಕಾರಿ ಬೇಯ್ತಿದ್ದು ಒಂದು ಜಸ್ಟ್ ನಾನು ಅದನ್ನು ಮಾಡೋಷ್ಟರಲ್ಲಿ ಒಂದೆರಡು ಸೀಟಿ ಆಗಿತ್ತು. ಹಾಗಾಗಿ ಇದನ್ನು ಒಂದು ಕಡೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ, ಸ್ವಲ್ಪ ಆರಲಿ ಅಂತ. ಅದು ಅಲ್ಲೇ ಈ ರೈಸ್ ಕೂಡ ಇವಾಗಲೇ ಇಟ್ಬಿಡ್ತೀನಿ. ಇದು ಕೂಡ ಅಷ್ಟೇ ತುಂಬ ಸಾಫ್ಟಾಗಿ ಆಗಬೇಕು. ಆಲ್ರೆಡಿ ತುಂಬ ನೆಂದಿದೆ. ಇನ್ನೇನಿಲ್ಲ, ಒಂದೆರಡು ಮೂರು ಸೀಟಿ ಹಾಕ್ತೀನಿ. ಇದಕ್ಕೆ ಉಪ್ಪು ಹಾಕಬೇಕು. ಈ ರೀತಿ ಮೊಸರನ್ನ ಮಾಡೋದ್ರಿಂದ ತುಂಬ ಸಖತ್ತಾಗುತ್ತೆ ಟೇಸ್ಟ್ ಅಂತೂ, ಮತ್ತೆ ಮತ್ತೆ ತಿನ್ಬೇಕು ಅನ್ನಿಸ್ತಾ ಇರುತ್ತೆ. ಸೊ ನಮ್ಮ ಮನೇಲಂತೂ ಒಂದು ಕೆ ಜಿಗಟ್ಟಲೆ ಮಾಡಿರ್ತಾರೆ. ನಮ್ಮ ಮನೇಲಿ ಅಂದರೆ ಜನ್ ಮನೆ ಮನೆಗೆಲ್ಲ ಹಂಚ್ತಾರೆ ಅದನ್ನು ರೋಟಿ ಎಲ್ಲ ಹಾಕಿ. ಸೊ ಹಂಗಾಗಿ ಒಂದು ಕೆ ಜಿಗಟ್ಟಲೆ ಮಾಡಿರ್ತಾರೆ. ಸೊ ಇದು ಒಂದು ನಾಲ್ಕೈದು ಸೀಟಿ ಆಗೋಷ್ಟರಲ್ಲಿ ನಾನು ಸೊಪ್ಪು ಬಿಡಿಸ್ಕೊತಾ ಇದ್ದೀನಿ. ಸೊ ಇನ್ನೊಂದು ಪಲ್ಯ ಮಾಡೋಣ ಅಂತ ಹೇಳಿ, ಹಾಗೆ ಇದು ಕೂಡ ಒಂದು ನಾಲ್ಕು ಸೀಟಿ ಆಯಿತು ಅಷ್ಟರಲ್ಲಿ. ಹಾಗೆ ಇನ್ನೊಂದು ಶೇಂಗಾ ಚಟ್ನಿ ಮಾಡೋಣ ಅಂಥೇಳಿ ಶೇಂಗಾ ಕೂಡ ಹುರ್ಕೊತಾ ಇದ್ದೀನಿ. ತುಂಬ ಅದು ಕೂಡ ನಮ್ಮ ಮನೆಯಲ್ಲಿ ಕಂಪಲ್ಸರಿ ಆಗಿರುತ್ತೆ. ಬಟ್ ಈ ಹಬ್ಬಕ್ಕೂ ಎಲ್ಲ ಥರ ಡ್ರೈ ಚಟ್ನೀಸ್ ಯೂಸ್ ಮಾಡ್ತಾರೆ, ಹಾಗೆ ಡ್ರೈನೂ ಇದು ಮಾಡ್ತಾರೆ, ಹಾಗೆ ಇವೆಲ್ಲ ಇನ್ನೊಂದು ಕೆಂಪು ಚಟ್ನಿ ಇವೆಲ್ಲ ಬರುತ್ತಲ್ಲ ಅದು ಕೂಡ ಇರುತ್ತೆ. ಸೊ ಇದಕ್ಕೂ ಕೂಡ ಅಷ್ಟೇ ಸೇಮ್ ಇಂಗ್ರೀಡಿಯೆಂಟ್ಸ್, ಉಪ್ಪು, ಹಾಗೆ ಖಾರ, ಕೊಬ್ಬರಿ, ಹಾಗೆ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಅದು ಕೂಡ ಚಟ್ನಿ ರೆಡಿ ಆಯಿತು. ಇವಾಗ ಇವಳಿಗೆ ಇವತ್ತು ಭೋಗಿ ಫಲ ಎರೆಯೋದು ಅಂತ ಒಂದು ಹಬ್ಬ ಮಾಡ್ತಾರೆ. ಸೊ ಶಾಸ್ತ್ರ ಮಾಡ್ತಾರೆ. ಸೊ ಚಿಕ್ಕ ಮಕ್ಕಳಿಗೆ ಯಾರು ಅಲ್ಲ ಒಂದು ಒಂದರಿಂದ ಅಥವಾ ಅದಕ್ಕಿಂತ ಕಡಿಮೆ ಮಂತ್ ಬೇಬಿ ಆದರೆ ಆವಾಗಿಂದ ಇಟ್ಕೊಂಡು, ಸೊ ಕೆಲವೊಂದು ಕಡೆ ಹನ್ನೊಂದು ವರ್ಷ ಅಂತ ಹೇಳ್ತಾರೆ. ನನ್ಗೆ I don't know, ನಂಗೆ ಗೊತ್ತಿಲ್ಲ ಅದು ಕರೆಕ್ಟಾಗಿ ಎಷ್ಟು ವರ್ಷ ಅಂತೇಳಿ. ಸೊ ಇನ್ನು ಆಲ್ಮೋಸ್ಟ್ ಎಲ್ಲರೂ ಐದು ವರ್ಷದ ತನಕ ಮಾಡ್ತಾರಂತೆ. ಹಾಗಾಗಿ ನಾನು ಇವಳಿಗೆ ಸೊ ಯಾವುದೇ ಪದ್ಧತಿ ಆಗಲಿ ಯಾವುದೇ ಸಂಪ್ರದಾಯ ಆಗಲಿ ಯಾವುದೂ ಮಿಸ್ ಆಗಬಾರ್ದು, ನಾನು ಎಲ್ಲನೂ ಮಾಡಬೇಕು. ನನ್ನ ಮಗಳಿಗೆ ಆಯಿತು, ನನ್ನ ಮದುವೆ ಆದಮೇಲೆ ನಾನೇನೇನೆಲ್ಲ ಮಾಡಬೇಕು, ನಮ್ಮ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಎಲ್ಲನೂ ಮಾಡ್ತಾಯಿದ್ದೀನಿ. ಸೊ ಯಾರೇ ಏನಂದರೂ ಅಷ್ಟು ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅದನ್ನು ಫಾಲೋ ಮಾಡ್ತಾಯಿದ್ದೀನಿ. ಯಾರೇನಂತಾರಲ್ಲ ಅವ್ರಿಗೆ ಅದು ಅದ್ರ ಬಗ್ಗೆ ಗೊತ್ತೇ ಇರೋದಿಲ್ಲ, ಹಾಗಾಗಿ ಅವ್ರು ಅಂತಿರ್ತಾರೆ ಅಂತ ನನಗೆ ಅನಿಸುತ್ತೆ. ಸೊ ನಾನು ಆಲ್ಮೋಸ್ಟ್ ಎಲ್ಲ ಏನೇನು ಮಾಡಬೇಕು ಅದೆಲ್ಲನೂ ಮಾಡ್ತಾಯಿರ್ತೀನಿ. ಸೊ ಇವಾಗ ಇವಳಿಗೆ ಫಲ ಇರೋದು ಅದೇನು ಫಂಕ್ಷ ಶಾಸ್ತ್ರ ಇದೆಯಲ್ಲ ಅದನ್ನು ಮಾಡಬೇಕು ಅಂತೇಳಿ. ಅದು ಯಾಕೆ ಮಾಡ್ತಾರೆ ಅಂದರೆ ದೃಷ್ಟಿ ಆಗತ್ತಂತೆ, ಹಾಗಾಗಿ ಅದೇನೋ ಮಾಡ್ತಾರಂತೆ. ಸೊ ಅವಳಿಗೆ ಸ್ನಾನ ಎಲ್ಲ ಆಯಿತು. ಸೊ ಅವ್ರಿಗೆ ಡ್ರೆಸ್ ಎಲ್ಲ ಹಾಕ್ತಾಯಿದ್ದಾರೆ. ಅಷ್ಟರಲ್ಲಿ ನಾನಿಲ್ಲಿ ಪಲ್ಯ ಮಾಡ್ಕೊಳ್ಳೋಣ ಅಂತೇಳಿ ಈ ಕಡೆ ಬಂದಿದ್ದೀನಿ. ಸೊ ಮೊದಲಿಗೆ ಮಿಕ್ಸ್ ವೆಜಿಟೇಬಲ್ ಪಲ್ಯ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಟೊಮೆಟೊ, ಆನಿಯನು, ಹಾಗೆ ಉಪ್ಪು, ಖಾರ ಸ ಮತ್ತು ಸ್ವಲ್ಪ ಸಕ್ಕರೆ ಹಾಗೆ ಬೆಲ್ಲ ಹಾಕಿದ್ದೀನಿ ಇಲ್ಲಿ. ಇದೆಲ್ಲನೂ ಹಾಕಿಬಿಟ್ಟು ಅದಾದಮೇಲೆ ನಾನು ವೆಜ್ ವೆಜಿಟೇಬಲ್ನ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಒಂದೆರಡು ಬಾಯ್ಲ್ ಆಗೋ ತನಕ ಬಿಡ್ತೀನಿ ಅಷ್ಟೇ. ಆಲ್ರೆಡಿ ಬಾಯ್ಲ್ ಆಗಿದೆ ಇದು. ಸೊ ಜಸ್ಟ್ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗಲಿ ಅನ್ನೋ ರೀಸನ್ನಿಂದ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನಾನು ಸ್ವಲ್ಪ ಹಸಿ ಚಟ್ನಿ ಕೂಡ ಹಾಕ್ತಾಯಿದ್ದೀನಿ. ಉಪ್ಪು ಖಾರ ಸ್ವಲ್ಪ ತುಂಬ ಕಡಿಮೆ ಹಾಕಿದೆ, ಹಾಗಾಗಿ ಇದು ಕೂಡ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ತಾಯಿದ್ದೀನಿ. ಸೊ ಅಷ್ಟರಲ್ಲಿ ಇದು ಕೂಡ ಚಟ್ನಿ ಕೂಡ ರೆಡಿ ಆಯಿತು, ಶೇಂಗಾ ಚಟ್ನಿ. ಸೊ ಇದನ್ನು ಒಂದು ಬೌಲಲ್ಲಿ ಟ್ರಾನ್ಸ್ಫರ್ ಮಾಡಲಿ. ಇದು ಕಬ್ಬಿಣದ ಕಡಾಯಿ. ಸೊ ಇದರಲ್ಲಿ ಇನ್ನೊಂದು ಪಲ್ಯ ಮಾಡೋಣ ಅಂತೇಳಿ ಮೆಂತ್ಯ ಪಲ್ಯ ಮಾಡ್ತಾಯಿದ್ದೀನಿ. ಸೊ ಅದು ಇನ್ನೊಂದು ಇದರಲ್ಲಿ ಮಿಕ್ಸ್ ಮಾಡಿದ್ದೀನಿ, ಟ್ರಾನ್ಸ್ಫರ್ ಮಾಡಿದ್ದೀನಿ. ಅದು ಸ್ವಲ್ಪ ಬಾಯ್ಲ್ ಆಗಲಿ ಅಂತ ಈ ಕಡೆ ಸೈಡ್ ಇಟ್ಟಿದ್ದೀನಿ. ಸೊ ಇದು ಕೂಡ ಅಷ್ಟೇ, ಮೆಂತ್ಯ ಪಲ್ಯ ತುಂಬ ಈಸಿ ರೆಸಿಪಿ ಇದು. ಹಾಗೆ ತುಂಬ ಟೇಸ್ಟಿಯಾಗಿರುತ್ತೆ, ರೋಟಿ ಜೊತೆ ತುಂಬ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಮಾಡಿದ್ದೀನಿ. ಹಾಗೆ ರೈಸ್ ಕೂಡ ನೋಡಿ, ಎಲ್ಲ ನಂದು ನಾಲ್ಕೈದು ಸೀಟಿ ಆಯಿತು, ವಿಸಲ್ ಆಯಿತು. ತುಂಬ ಹೀಗೆ ಗಟ್ಟಿ ಬರುತ್ತಲ್ಲ ಆ ರೀತಿಯಾಗಿರುತ್ತೆ, ತುಂಬ ಜಿಗಿ ಅಂತೀವಲ್ಲ ಹಾಗೆ ಆಗಿರುತ್ತೆ ಅದು. ಸೊ ಇದಕ್ಕೆ ನಾನು ನೆಕ್ಸ್ಟು ಮೊಸರು ಇದೆಲ್ಲ ಹಾಕಿ ಇದನ್ನು ಒಂದು ಬೌಲಲ್ಲಿ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಸೊ ನನಗೆ ಇನ್ನು ಕುಕ್ಕರ್ ಒಂದು ಸತಿ ಬೇಕಾಗತ್ತೆ ಸಡನ್ನಾಗಿ. ಸೊ ಅದು ಬೇಕಾಗಿ ಮತ್ತು ಬೇರೆ ರೈಸೆಲ್ಲ ಕೇಳಿದರೆ, ಹಾಗಾಗಿ ಕುಕ್ಕರ್ ಮೊದಲು ಖಾಲಿ ಮಾಡ್ಕೊತೀನಿ. ಸೊ ಇದಕ್ಕೆ ಬೆಳ್ಳುಳ್ಳಿ ಹಾಗೆ ಉಪ್ಪು ಮತ್ತು ಆಲ್ರೆಡಿ ಉಪ್ಪು ಹಾಕಿದ್ದೆ ನಾನು.
ಸ್ವಲ್ಪ ಉಪ್ಪು, ಹಾಗೆ ಕೊತ್ತಂಬರಿ ಹಾಕಿ ಕಲಸಿ ಇಟ್ಬಿಡೋದಷ್ಟೇ. ಇದು ಇದು ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ನೀವು ಕೂಡ ಮಾಡಿ. ನೈಟು ಮಜ್ಜಿಗೆಯಲ್ಲಿ ಮಜ್ಜಿಗೆಯಲ್ಲಿ ಅಕ್ಕಿ ಹಾಕಿಬಿಟ್ಟು ನೆನೆಸಿಟ್ಟು ಮಾರ್ನಿಂಗ್ ಮಾಡೋದಷ್ಟೇ ಇದು. ಸೊ ಸೊಪ್ಪು ತಿನ್ನೋದಕ್ಕೆ ಅಂತ ಹೇಳಿ ಅದನ್ನು ಸೊಪ್ಪು ಕೂಡ ಬಿಡಿಸಿಟ್ಕೊಂಡೆ. ಸೊ ಹಾಗೆ ಇವಳದು ರೆಡಿ ಎಲ್ಲ ಮಾಡಿದರು. ಸೊ ಇವಳಿಗೆ ಸ್ವಲ್ಪ ಕಾಡಿಗೆಲ್ಲ ಹಾಕಬೇಕು ಅಂತ ಹೇಳಿ ಈ ಕಡೆ ಬಂದೆ. ಇವಳಿಗೆ ಅವಳದ್ದೇ ಆದ ಡ್ರೆಸ್ ಚಾಯ್ಸ್ ಕೂಡ ಇದೆ, ಅದನ್ನೇ ಹಾಕಬೇಕು. ಸೊ ಇವತ್ತು ಇದು ಹಾಕೋಬೇಡ ಬೇರೆ ಹಾಕೋ ಅಂದರೂ ಕೇಳಿಲ್ಲ, ಇದನ್ನೇ ಹಾಕ್ಕೊಂಡಿದ್ದಾಳೆ. ಇದು ಹೋಮ್ಮೇಡ್ ಕಾಜಲು ನಮ್ಮ ಮಮ್ಮಿ ಮಾಡಿದ್ದು. ಅದ್ವಿಕಾ ಹುಟ್ಟಿದಾಗ ಮಮ್ಮಿ ಐದನೇ ದಿನಕ್ಕೆ ಇದನ್ನು ಮಾಡಿದ್ದು. ಅದಕ್ಕೇನೋ ಅಂತಾರೆ, ನೆನಪಿಲ್ಲ ನನಗೆ, ಬಟ್ ಅವತ್ತಿನ ದಿನ ಮಾಡಿದ್ದು ಇನ್ನೂ ಹಾಗೆ ಇದೆ. ಸೊ ಅವಳು ಕೂಡ ಜಾಸ್ತಿ ಹಚ್ಕೊಳ್ಳಲ್ಲ, ನಾನಂತೂ ಮೊದಲೇ ಹಚ್ಕೊಳ್ಳಲ್ಲ. ಹಾಗಾಗಿ ಸೊ ಫೈನಲಿ ನಮ್ಮ ಊಟ ರೆಡಿ ಆಯಿತು. ಇದನ್ನೇ ನಾವು ದೇವರಿಗೆ ನೈವೇದ್ಯ ಮಾಡ್ತೀವಿ. ಸೊ ಇಷ್ಟ ಎರಡು ಥರ ಪಲ್ಯ ಮತ್ತು ಎರಡು ಮೂರು ಥರ ಚಟ್ನಿ, ಒಂದು ಪ ಒಂದು ಚಟ್ನಿ ಹಿಂದಿನ ದಿನ ಮಾಡಿದ್ದು. ಹಾಗೆ ಬೆಣ್ಣೆ ಮತ್ತು ಸೊಪ್ಪು, ಮೊಸರನ್ನ, ಹಾಗೆ ಫ್ರೂಟ್ಸ್ ಕೂಡ ಕಟ್ ಮಾಡ್ತಾರೆ. ಕಬ್ಬು, ಹಾಗೆ ಆ್ಯಪಲ್ಲು, ಪಪಾಯ, ದ್ರಾಕ್ಷಿ ಇವನ್ನೆಲ್ಲ ಕಟ್ ಮಾಡಿ ಈ ಒಂದು ರೋಟಿ ಮೇಲೆ ಇಡ್ತಾರೆ. ಸೊ ಅದನ್ನು ದೇವ್ರಿಗೆ ನೈವೇದ್ಯ ಕೊಡೋದು. ಹಾಗೆ ಪಕ್ಕದ ಮನೆಯಲ್ಲೆಲ್ಲ ಎಲ್ಲರೂ ಇರ್ತಾರಲ್ವ, ಅವ್ರಿಗೆ ಕೂಡ ಅದನ್ನು ಹಂಚೋದು, ಎಲ್ರಿಗೂ ಕೊಡೋದು, ಅವ್ರು ನಮಗೆ ಕೊಡ್ತಾರೆ. ಇದು ನಮ್ಮ ಮನೇಲಿ ಪದ್ಧತಿ. ಅಂದರೆ ನಮ್ಮ ಊರಲ್ಲೆಲ್ಲ ಮಾಡ್ತಾರೆ, ಮೇ ಬಿ ಉತ್ತರ ಕರ್ನಾಟಕದ ಎಲ್ಲ ಕಡೆ ಮಾಡ್ತಾ ಇರ್ಬೋದು, ಬಟ್ ನಮ್ಮ ಮನೇಲಂತೂ ಮಾಡ್ತಾರೆ. ಹಾಗೆ ನೈವೇದ್ಯ ಆಯಿತು. ಸ್ವೀಟ್ ಕೂಡ ಮಾದಲಿ ಅಂತ ಮಾಡ್ತಾರೆ. ಸೊ ನಾನು ಸ್ವೀಟ್ ಏನೇ ಏನು ಮಾಡಿಲ್ಲ. ಸೊ ಅದು ಅದನ್ನು ಅದನ್ನೆಲ್ಲ ಮಾಡೋಕ್ಕೆ ಹೋಗಲಿಲ್ಲ, ಜಸ್ಟ್ ಇದಷ್ಟೆಲ್ಲ ಮಾಡಿದ್ದು. ಮಾದಲಿ ಕೂಡ ಅಷ್ಟೇ, ಒಂದು ಚಪಾತಿ ರಲ್ಲ ಲಟ್ಟಿಸಿ ಅದನ್ನು ಅದು ಅದು ಒಂಥರ ಟೇಸ್ಟ್ ಇರತ್ತೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ಒಂದು ಸತಿನೂ ಟ್ರೈ ಮಾಡಿಲ್ಲ, ನಮ್ಮ ಮಮ್ಮಿ ಬಂದಾಗ ತೋರಿಸ್ತೀನಿ ನಿಮಗೆ. ಸೊ ನೈವೇದ್ಯ ಎಲ್ಲ ಆಯಿತು, ಊಟ ಮಾಡೋಣ ಅಂಥೇಳಿ ಇನ್ನೇನು ನೈವೇದ್ಯ ಆಯಿತು. ಹಾಗಾಗಿ ನಾನು ಸ್ವೀಟಿಗಂತ ಬೆಲ್ಲ, ಎಳ್ಳು ಬೆಲ್ಲನೇ ಇಟ್ಬಿಟ್ಟಿದ್ದೀನಿ. ದೇವ್ರ ಪೂಜೆ ಕೂಡ ಆಗಿತ್ತು ಆಗಲೇ. ಅದಾದಮೇಲೆ ಫಲ ಎರೆಯೋದಕ್ಕೆ ಅಂತ ಅವಳಿಗೆ ಚುರುಮುರಿ, ಹಾಗೆ ಚಾಕ್ಲೇಟ್ಸು ಮತ್ತು ಎಳ್ಳು ಬೆಲ್ಲ, ಹಾಗೆ ಬಾರೆಹಣ್ಣು. ಇದು ಚಿಕ್ಕ ಬಾರೆಹಣ್ಣು ಸಿ ತುಂಬ ಹುಡುಕಿದೆ, ತುಂಬ ಸರ್ಚ್ ಮಾಡಿದೆ, ಸಿಗಲಿಲ್ಲ. ಸೊ ಇದನ್ನು ಕೂಡ ಇವಾಗ ಇದು ಹಾಕ್ಕೊಂಡು ಹಾಕಿದ್ದೀನಿ. ಇವಾಗ ಎಳ್ಳು ಬೆಲ್ಲ ಪ್ರಿ ಪ್ರಿಪೇರ್ ಮಾಡಿ ನಾನು ದೇವ್ರ ಮುಂದೆ ಕೂಡ ಇಟ್ಟೆ. ಸೊ ಅಡುಗೆ ನಮ್ಮನೆ ಇವತ್ತಿನ ಭೋಗಿ ದಿನದ ಅಡುಗೆ ಈ ರೀತಿಯಾಗಿದೆ. ಎಲ್ಲನೂ ಮಡಿಯಿಂದಲೇ ಮಾಡಬೇಕು, ಹಾಗಾಗಿ ಎಲ್ಲನೂ ಮಡಿಯಿಂದ ಮಾಡಿದ್ದು ಅಡುಗೆ ಇದು. ಯಾವುದೇ ಅಂದರೆ ಮಡಿಯಿಂದ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಸೊ ನೈವೇದ್ಯಕ್ಕೆ ಮಾಡಬೇಕು ಅಲ್ವಾ, ಹಾಗಾಗಿ.
ಸೊ ನನಗೆ ಇವತ್ತು ಇಷ್ಟೇ ಮಾಡೋಕ್ಕಾಗಿದ್ದು. ನಮ್ಮ ಮನೇಲಂತೂ ತುಂಬ ಸಿಕ್ಕಾಪಟ್ಟೆ ಮಾಡ್ತಾಳೆ ನಮ್ಮ ಮಮ್ಮಿ. ಶೇಂಗಾ ಹೋಳ್ಗೆ ಕೂಡ ಮಾಡಿರ್ತಾರೆ. ಊಟ ಎಲ್ಲ ಆಯಿತು. ಸೊ ನಾಲ್ಕು ಗಂಟೆಗೆ ಅವಳಿಗೆ ಒಂದು ಈ ಶಾಸ್ತ್ರ ಮಾಡೋಣ ಅಂಥೇಳಿ ಬೇಗನೆ ಮಾಡಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಹಬ್ಬ ಮತ್ತು ಹಾಗೆ ಲೇಟಾಗಿ ಲೇಟ್ ಪ್ರೊಸೀಜರ್ ಆಗುತ್ತೆ. ಸೊ ಹಂಗಾಗಿ ನಾಲ್ಕೂವರೆಗೇನೋ ರಾಹುಕಾಲ ಇರತ್ತೆ ಅಂತ, ಸೊ ಆವಾಗ ಮಾಡಬಾರ್ದು ಅಂತ ಅಂದ್ಕೊಂಡು ಇವಾಗ ನಾಲ್ಕು ಗಂಟೆಗೆ ಒಂದು ಸರ್ತಿ ತಾಯಿ ಕಡೆಯಿಂದ ಮಾಡಿಸ್ಬೇಕು ಅಂತ ಹೇಳಿದರು. ಹಾಗಾಗಿ ನಾನೆಲ್ಲೊಂದು ಸತಿ ಒಂದು ಐದು ಸತಿ ಹಾಕಿದರೆ ಆಯಿತು ಅಂತ ಹಾಕ್ತಾಯಿದ್ದೀನಿ ಇದನ್ನು. ಸೊ ಮತ್ತು ನೆಕ್ಸ್ಟ್ ಈವ್ನಿಂಗ್ ಮಾಡ್ಬೋದಂತೆ. ಹಾಗಾಗಿ ಇಬ್ಬರು ಕೂಡ ಈವ್ನಿಂಗ್ ಮಾಡಿದರೂ ಅಷ್ಟೇ, ಇವಾಗ ಮಾಡಿದರೂ ಅಷ್ಟೇ. ಸೊ ಇಬ್ಬರೇ ಮಾಡೋದು. ಅದಾದಮೇಲೆ ಊಟ ಎಲ್ಲ ಆಯಿತು. ಸ್ವಲ್ಪ ಹೊತ್ತು ಹೊರಗಡೆ ಫೋಟೋಸ್ ಎಲ್ಲ ತೊಗೊಳ್ಬೇಕು ಅಂತೇಳಿ ಇಬ್ಬರು ನಿಂತ್ಕೊಂಡ್ವಿ. ನನ್ನ ನೋಡಿ ಅವಳು ಹಾಗೆ ಮಾಡ್ತಾಯಿದ್ಲು, ನನಗೆ ಫೋಟೋಸ್ ತೊಗೊಳಕ್ಕೂ ಬಿಡಲಿಲ್ಲ. ನಾನು ರೆಡಿ ಆದರೆ ತಲೆ ಕೆಡುತ್ತೆ ಅವಳಿಗೆ. ಇದು ನಮ್ಮ ಮಮ್ಮಿ ಮಾಡಿರೋದು ರೊಟ್ಟಿ, ಹಾಗೆ ಒಂದು ಇದು ಅವರೆಕಾಳು ಅವರೆಕಾಯಿ ಪಲ್ಯ, ಮತ್ತು ಮಾದ್ಲಿ, ತುಪ್ಪ, ಹಾಗೆ ಇನ್ನೊಂದು ಥರ ಪಲ್ಯ ಇದೆ, ಮಿಕ್ಸ್ ವೆಜಿಟೇಬಲ್ಸ್ ಪಲ್ಯ. ಸೊ ಶೇಂಗಾ ಹೋಳಿಗೆ ಇದು ಕೂಡ ಅಷ್ಟೇ ಹಿಂದಿನ ದಿನ ಮಾಡಿರ್ತಾಳೆ. ಹಾಗೆ ಎಲ್ಲ ಥರ ವೆಜಿಟೇಬಲ್ಸು, ಮೊಸರು, ತುಪ್ಪ, ಸೊ ಇನ್ನೂ ತುಂಬ ಇದೆ. ಸೊ ಮಮ್ಮಿ ಮಾಡಿದ್ದು. ಸೊ ಈವ್ನಿಂಗು ಅದು ಶಾಸ್ತ್ರ ಮಾಡೋಣ ಅಂಥೇಳಿ ರೆಡಿ ಆಗ್ತಾಯಿದ್ದೀವಿ. ಆ್ಯಕ್ಚುಲಿ
ನಾಲ್ಕು ಗಂಟೆ ಒಳಗೆ ಮಾಡಬೇಕಂತ ಇತ್ತು, ಬಟ್ ಆಗಲಿಲ್ಲ. ಹಾಗಾಗಿ ಇವಾಗ ಈವ್ನಿಂಗ್ ಮಾಡಿದರೆ ಓಕೆ. ಸೊ ಹಾಗಾಗಿ ಈವ್ನಿಂಗ್ ಮಾಡ್ತಾಯಿದ್ದೀವಿ. ಈವ್ನಿಂಗ್ ಇವಾಗ ನಾನು ರೆಡಿ ಆಗ್ತಾಯಿದ್ದೀನಿ. So as usual Fair and Lovely ಹಾಗೆ ಪಾನ್ಸ್ ಪೌಡರ್. ಸೊ ನನ್ನ ಹತ್ರ ಫೌಂಡೇಶನ್ ಇದು ಯಾವುದೂ ಇಲ್ಲ. ಸೊ ಹಾಗಾಗಿ ನಾನು ಪರ್ಚೇಸ್ ಮಾಡೋದಿಲ್ಲ, because ನಾನು ಔಟ್ಸೈಡ್ ಹೋಗೋದು ಕಡಿಮೆ, ಟ್ರಿಪ್ಗೆಲ್ಲ ಹೋಗ್ತಾ ಇರ್ತೀವಿ, ಬಟ್ ಫೌಂಡೇಶನ್ ಅಷ್ಟು ಸರಿ ಅನಿಸೋದಿಲ್ಲ. ಹಾಗಾಗಿ ನಾರ್ಮಲ್ ಕ್ರೀಮ್ ಯೂಸ್ ಮಾಡ್ತಾ ಇರ್ತೀನಿ, ಓಲೆ ಕ್ರೀಮ್ ಯೂಸ್ ಮಾಡ್ತೀನಿ. ಬಟ್ ಇವಾಗ Olay cream or Fair and Lovely ಯಾವುದಾದ್ರೂ ಇರತ್ತೆ. ಹೊರಗಡೆ ಹೋಗಬೇಕಾದ್ರೆ, ತುಂಬ ದೂರ ಹೋಗಬೇಕಾದ್ರೆ, ಜಾಸ್ತಿ ಹೊತ್ತು ಅಪ್ಲೈ ಮೇಕಪ್ ಮುಖದ ಮೇಲೆ ಇರಬೇಕು ಅಂತ ಅಂದರೆ ಓಲೆ ಯೂಸ್ ಮಾಡ್ತೀನಿ. ಇಲ್ಲಾಂದರೆ one hour half an hour ಅಂತಂದರೆ ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡ್ತೀನಿ. ಸೊ ಜಾಸ್ತಿ ಮೇಕಪ್ಗೆ ಅಂತ ಇನ್ವೆಸ್ಟ್ ಮಾಡೋದಿಲ್ಲ. ಸೊ ತುಂಬ ಕಡಿಮೆ ಮೇಕಪ್ ನಂದು, I mean ಕಡಿಮೆ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ. ಸೊ ಕಾಜಲೆಲ್ಲ ನಾನು ಅಪ್ಲೈ ಮಾಡೋಲ್ಲ, because ಇವತ್ತು ಸಂಕ್ರಾಂತಿ, ಭೋಗಿ, ಹಾಗಾಗಿ ಮಾರ್ನಿಂಗ್ ಅಪ್ಲೈ ಮಾಡಿದ್ದು. ಸೊ ನನಗೆ ಇಷ್ಟ ಆಗೋದಿಲ್ಲ ಅದು. ಸೊ ಫೈನಲಿ ರೆಡಿ ಆಯಿತು.
ಮೋನಾಗಿರ್ಬೇಕು.
ಈ ಒಂದು ಶಾಸ್ತ್ರಕ್ಕೆ ಫಲ ಎರೆಯೋದು, ಹಣ್ಣು ಎರೆಯೋದು, ಹಾಗೆ ಕರಿ ತೆಗಿಯೋದು, ಹಾಗೆ ದೃಷ್ಟಿ ತೆಗೆಯೋದು ಅಂತ ಎಲ್ಲ ಹೇಳ್ತಾರೆ. ಇನ್ನು ಈ ರೀತಿ ಸ ಚಿಕ್ಕ ಮಕ್ಕಳಿಗೆ ತುಂಬ ದೃಷ್ಟಿ ಆಗಿರುತ್ತೆ, ಹಾಗಾಗಿ ಈ ಒಂದು ಶಾಸ್ತ್ರ ಮಾಡ್ತಾರಂತೆ. ಹಾಗೆ ಮತ್ತು ವಿಷ್ಣು ಮಕ್ಕಳು ವಿಷ್ಣು ಸ್ವರೂಪ ಅಂತ ಹೇಳ್ತಾರೆ. ಸೊ ವಿಷ್ಣು ಇವತ್ತಿನ ದಿನ ವಿಷ್ಣು ಬಂದು ಮಕ್ಕಳ ರೂಪದಲ್ಲಿ ಆಟ ಆಡ್ತಾನಂತೆ ಫಲ ಎರೆದಾಗ. ಸೊ ಅದು ಕೂಡ ಹೇಳ್ತಾರೆ. ಇನ್ನೊಂದು ಕರಿ ಎಲ್ಲ ಅದೇ ದೃಷ್ಟಿ ತೆಗೆಯೋದು, ಮೇಯ್ನ್ ದೃಷ್ಟಿ ತೆಗೆಯೋದು ಅಂತಲೂ ಹೇಳ್ತಾರೆ. ದೃಷ್ಟಿ ಎಲ್ಲ ಹೋಗುತ್ತೆ ತುಂಬ. ಅಂದರೆ ಎಲ್ಲ ಮುತ್ತೈದೆಯರನ್ನೆಲ್ಲ ಕರೆಸಿ, ಮಕ್ಕಳನ್ನ ಕರೆಸಿ ಈ ಒಂದು ಇವೆಂಟ್ ಮಾಡ್ತಾರೆ. ಸೊ ನಮ್ಮನೆ ಹತ್ರ ಯಾರಿಲ್ಲ, ಹಾಗಾಗಿ ನಾವಿಬ್ಬರೇ ಮಾಡೋದು. ಹೋದ ವರ್ಷ ಕೂಡ ಅಷ್ಟೇ ಇಬ್ಬರೇ ಮಾಡಿದ್ವಿ, ಮನೆಯಲ್ಲೇ ಇಬ್ಬರೇ ಮಾಡಿದ್ವಿ. ಬಟ್ ಅಕ್ಕಪಕ್ಕದ ಜನನೆಲ್ಲ ಕರೆಸ್ತಾರೆ. ಹಾಗೆ ಚಾಕ್ಲೇಟ್ಸ್, ಹಾಗೆ ಇವೆಲ್ಲ ಹಣ್ಣು ಫ್ರೂಟು, ಇವಾಗೇನು ಫಲ ಎರಿತಾವ ಎರಿತಾ ಇದ್ದೀವಲ್ಲ ಇದನ್ನೆಲ್ಲನೂ ಬೇರೆ ಮಕ್ಕಳಿಗೆ ಕೊಡ್ತಾರೆ ಚಾಕ್ಲೇಟ್ಸ್ ಎಲ್ಲ. ಸೊ ಅಥವಾ ಅದನ್ನು ಯಾರೂ ತುಳಿಯದೇ ಇರೋ ಜಾಗಕ್ಕೆ ಹಾಕ್ತಾರಂತೆ, ಅಥವಾ ಅದನ್ನು ಕೆಲವರ ಮನೆಯಲ್ಲಿ ಅವರೇನು ಯೂಸ್ ಮಾಡ್ತಾರೆ, ಅಥವಾ ಇಲ್ಲ ಅಂತಂದರೆ ಬೇರೆ ಕಡೆ ನದಿಗೆಲ್ಲ ಹಾಕ್ಬೋದು ಅಂತ ಹೇಳ್ತಾರೆ. ಸೊ ನಾನಿಲ್ಲಿ ಚು ಇದು ಚುನ್ಮುರಿನ ಸೈಡ್ ಎತ್ತಿಟ್ಟಿದ್ದೀನಿ. ಸೊ ಈ ಎಲ್ಲ ಫಂಕ್ಷನ್ ಮುಗೀತು. ಇವತ್ತಿನ ದಿನ ಭೋಗಿ ಊಟ ಎಲ್ಲ ಮಾಡಿದ್ವಿ. ಹಾಗೆ ಈ ಫಂಕ್ಷನ್ ಕೂಡ ಚೆನ್ನಾಗಿ ಆಯಿತು. ಸೊ ನಮ್ಮ ಮನೆ ಪಕ್ಕದಲ್ಲಿ ಯಾರಿಲ್ಲ, ಹಾಗಾಗಿ ನಾನು ಯಾರನ್ನೂ ಕರೆಯೋಕ್ಕೆ ಹೋಗಲಿಲ್ಲ, ನಾವಷ್ಟೇ ಇಬ್ಬರೇ ಮಾಡಿದ್ದು. ಸೊ ಇದ್ದಾರೆ ಒಬ್ಬರು, ಬಟ್ ಅವರು ಎಲ್ಲೋ ಹೊರಗಡೆ ಹೋಗಿದ್ದರು, ಪ ಹಬ್ಬ ಅಲ್ವಾ, ಹಾಗಾಗಿ ಹೊರಗಡೆ ಹೋಗಿದ್ದರು. ಸೊ ಹಾಗಾಗಿ ಯಾರನ್ನೂ ಕರೆದಿಲ್ಲ, ನಾವಿಬ್ಬರೇ ಮಾಡಿದ್ದು. ಸಂಕ್ರಾಂತಿ ದಿನ ಆಫೀಸ್ಗೆ ಹೋಗಿದ್ದರು.
ಕೊತ್ತಂಬರಿ ತೊಗೊಂಡಿದ್ದೀನಿ, ಇದನ್ನು ವಾಶ್ ಮಾಡ್ಕೊಂಡು.
ಆಮೇಲೆ ಸ್ವಲ್ಪ ಮಧ್ಯಾಹ್ನ ಎಲ್ಲ ನಾಲ್ಕು ಗಂಟೆಗೆಲ್ಲ ಬಂದರು. ಸೊ ನಾನು ಕೊತ್ತಂಬರಿ ವಡೆ ಮಾಡಿದ್ದೆ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅಂತ ಹೇಳಿ ಸಂಕ್ರಾಂತಿ ಎಳ್ಳು ಬೆಲ್ಲ ಎಲ್ಲ ಹಂಚ್ತೀವಿ ನಾವು ಮನೆ ಮನೆಗೆಲ್ಲ, ಮನೆ ಸೈಡೆಲ್ಲ ಹಂಚ್ತೀವಿ. ಹಾಗೆ ನಮ್ಮ ನಾವು ಕೂಡ ಎಲ್ಲರೂ ಕೊಟ್ಕೋತೀವಿ ಮನೇಲಿ ಇರೋರಿಗೆಲ್ಲ. ಹಾಗಾಗಿ ಫಸ್ಟು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ರೆಡಿ ಆಗ್ತಾಯಿದ್ದೀನಿ. ಸೊ ಆ್ಯಸ್ ಯೂಸ್ವಲ್ ಮೇಕಪ್ ನಾನಿಲ್ಲಿ phones sorry Fair and Lovely B B cream use ಮಾಡಿದ್ದೀನಿ, ಟ್ವೆಂಟಿ ರೂಪಾಯಿ ಟ್ವೆಂಟಿ ರುಪೀಸ್ದು. ಸೊ ಫಂಕ್ಷನ್ಸ್ ಇವ ಇವತ್ತು ನಾನು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೆ, ಹಾಗಾಗಿ ಬಿ ಬಿ ಕ್ರೀಮ್ ಯೂಸ್ ಮಾಡಿದ್ದೀನಿ. ಸೊ ಹಾಗೆ ಒಂದು ನಾರ್ಮಲ್ ಮೇಕಪ್ ಆ್ಯಸ್ ಯೂಸ್ವಲ್ ಮಾಡ್ತೀನಲ್ಲ ಹಾಗೆ ಮಾಡಿದ್ದೀನಿ. ಸೊ ಅದೇ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಫೌಂಡೇಶನ್ ಯಾವಾಗಲೂ ಯೂಸ್ ಮಾಡೋದ್ರಿಂದ ಫೇಸ್ ಮೇಲೆ ರಿಂಕಲ್ಸ್ ಎಲ್ಲ ಬರ್ತವೆ ಅಂತ ಹೇಳಿದರು, ಹಾಗಾಗಿ ಯಾವಾಗಿಂದ ನಾನು ಫೌಂಡೇಶನ್ ಯೂಸ್ ಮಾಡೋದೇ ಇಲ್ಲ. ನನ್ನ ಸಿಸ್ಟರ್ ಮದುವೆಗೆ ಲಾಸ್ಟ್ ಟೈಮ್ ಅಂದರೆ ನಾನು ಯೂಸ್ ಮಾಡಿದ್ದು ಜೂನಲ್ಲಿ. ಅದಾದಮೇಲೆ ನಾನು ಫೌಂಡೇಶನ್ ಯೂಸೇ ಮಾಡಿಲ್ಲ, ಹಾಗೆ ಪರ್ಚೇಸ್ನೂ ಮಾಡಿಲ್ಲ. ಸೊ ಅದು ಫೌಂಡೇಶನ್ ಎಲ್ಲಿಟ್ಟಿದ್ದೇನೆ ಅನ್ನೋದು ಗೊತ್ತಿಲ್ಲ, ಹಾಗಾಗಿ ನಾನು
ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ, ನನಗೆ ಅವಶ್ಯಕತೆಯೂ ಇಲ್ಲ ಫೌಂಡೇಶನ್ದು. ಹಾಗೆ ಕಾಂಪ್ಯಾಕ್ಟ್ ಯಾವಾಗಲಾದರೂ ತೊಗೊಂಡಿರ್ತೀನಿ ಒಂದೊಂದು ಸತಿ. ಇವಾಗ ಸದ್ಯಕ್ಕೆ ಏನು ತೊಗೊಂಡಿಲ್ಲ, ಅದೇ ಇತ್ತು. ಬಟ್ ಅದು ಎಲ್ ಎರಡೂ ಸೇರಿ ಒಂದೇ ಕಡೆ ಇದೆ, ಎಲ್ಲಿದೆ ಅಂತ ಗೊತ್ತಿಲ್ಲ. ಮನೆಯೆಲ್ಲ ಎಕ್ಸ್ಚೇಂಜ್ ಮಾಡಿದ್ವಲ್ಲ, ಹಾಗಾಗಿ ಯಾವ ಬ್ಯಾಗಲ್ಲಿದೆ ಸರ್ಚ್ ಮಾಡೋಕ್ಕೆ ಹೋಗಿಲ್ಲ. ಸೊ ನಾನು ಇವಾಗ ಫೈನಲ್ ಲುಕ್ ಈ ರೀತಿಯಾಗಿದೆ. ಸೊ ನಂದು I palette ತುಂಬ ಚೆನ್ನಾಗಿದೆ. ಅದನ್ನು ಅದರಿಂದ ಹೈಲೈಟರು ಹಾಗೆ ಐಲಿಡ್ ಮೇಲೆ ಎಲ್ಲನೂ ಹಚ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಅದು ಯೂಸ್ ಮಾಡ್ತಾಯಿದ್ದೀನಿ. ಸೊ ಬೇರೆ ಮೇಕಪ್ ಅವಶ್ಯಕತೆಯೇ ಇಲ್ಲ ಅನಿಸುತ್ತೆ ಅದೊಂದು ಯೂಸ್ ಮಾಡಿದರೆ. ಸೊ ಫೈನಲ್ ಲುಕ್ ಈ ರೀತಿಯಾಗಿ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು ಬಿಟೋ ಬಿಟೋ ಎಳ್ಳು.
ಈವ್ನಿಂಗು ದೇವಸ್ಥಾನಕ್ಕೆ ಹೋಗಬೇಕು ಅಂತ ರೆಡಿಯಾಗಿದ್ವಿ. ಇವರಿಬ್ಬರು ಹೊರಗಡೆ ನಿಂತು, ಇವಳಂತೂ ಬಾಬಾ ಲೇಟ್ ಆಗ್ತಾಯಿದೆ ಅಂತ ಕರಿತಾಯಿದ್ಲು. ಸೊ ನಾನು ಫಸ್ಟು ಸ್ವಲ್ಪ ದೇವ್ರಿಗೆ ಕೊಟ್ಟು ಹೋಗೋಣ ಅಂತ ಹೇಳ್ತಾಯಿದ್ದೆ, because ಅಲ್ಲಿ ಎಲ್ಲರೂ ಜನ ಎಲ್ಲ ಇರ್ತಾರೆ, ಹಾಗಾಗಿ ಕೊಡಬೇಕಾಗತ್ತೆ. ಹಾಗಾಗಿ ಫಸ್ಟು ಇಲ್ಲಿ ದೇವ್ರಿಗೆ ಕೊಟ್ಟು ಅದಾದಮೇಲೆ ದೇವಸ್ಥಾನದಲ್ಲಿ ಕೊಟ್ಟು ಅದಾದಮೇಲೆ ನಾವೆಲ್ಲರೂ ಹಂಚ್ಕೊಳ್ಳೋಣ ಅಂತ ಹೇಳಿದೆ. ಹಾಗಾಗಿ ನಾವು ಹೊರಗಡೆ ಬಂದು ದೇವ್ರಿಗೆ ಎಳ್ಳು ಬೆಲ್ಲ ಕೊಡ್ತಾಯಿದ್ವಿ. ಹಾಗೆ ಇವಳು ಕೂಡ ಅಷ್ಟೇ ಏನಾದರೂ ಬೇಡ್ಕೊಂಡು ಹೇಳ್ತಿರ್ತೀವಿ, ಅದನ್ನೆಲ್ಲ ಬೇಡ್ಕೊತಿರ್ತಾಳೆ ದೇವ್ರ ಹತ್ರ.
ಬಾಪು.
ಹಾಗೆ ಸ್ವಲ್ಪ ಒಂದು ಫಿಫ್ಟೀನ್ ಮಿನಿಟ್ಸ್, ಒಂದು ಹಾಫ್ ಆನ್ ಅವರ್ ಆಗುತ್ತೆ ದೇವಸ್ಥಾನಕ್ಕೆ ಹೋಗೋಕ್ಕೆ. ಹಾಗಾಗಿ ಹೋಗ್ತಾಯಿದ್ವಿ. ಫೈನಲ್ ದೇವ್ರ ದೇವಸ್ಥಾನಕ್ಕೆ ಬಂದ್ವಿ, ಅರ್ಚನೆ ಎಲ್ಲ ಮಾಡಿಸಿದ್ವಿ. ಮತ್ತು ನಮಗೆ ಮಧ್ಯಾಹ್ನನೇ ಬಾ ಅಂತ ಹೇಳಿದರು ಊಟಕ್ಕೆ, ಬಟ್ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಮತ್ತು ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ, ಒಂದು ಟೂ ತ್ರೀ ಅವರ್ಸ್ ಅಲ್ಲೇ ಇದ್ವಿ. ಅದಾದಮೇಲೆ ಇವಾಗ ಮನೆಗೆ ಹೋಗ್ತಾ ಇದ್ವಿ.
Hi friends. Hi friends.
ದೇವಸ್ಥಾನದಲ್ಲೇ ದೇವ್ರ ಮುಂದೆನೇ ಎಳ್ಳು ಬೆಲ್ಲ ಹಂಚ್ಕೊಂಡಿದ್ವಿ. ಬಟ್ ಇಲ್ಲಿ ಒಂದು ಸತಿ ನಾವು ಮನೇಲಿ ಕೊಡಬೇಕು ಅಂತ ಹೇಳಿ ಕೊಡ್ತಾಯಿದ್ದೀನಿ. ಮತ್ತು ಇದಾಗಿದ್ದು ನನ್ನ ಫೆಸ್ಟಿವಲ್ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು ಬಿಟೋ ಬಿಟೋ ಎಳ್ಳು ಬೆಲ್ಲ ನೀರಾಯಿತು, ಕೊಟ್ಟು ತಗೋ ಮಾತಾಯಿತು. ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು ಬಿಟೋ ಬಿಟೋ ಎಳ್ಳು ಬೆಲ್ಲ ನೀರಾಯಿತು, ಕೊಟ್ಟು ತಗೋ ಮಾತಾಯಿತು. ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು ಬಿಟೋ ಬಿಟೋ ಎಳ್ಳು ಬೆಲ್ಲ ಬೇರಾಯಿತು.
ಒಂಬತ್ತು ಗಂಟೆ ಆಗಿತ್ತು. ಕೊತ್ತಂಬರಿ ವಡೆ ಹಾಗೆ ಟೀ ಮಾಡಿದೆ, ಮತ್ತು ರೈಸ್ ಆ್ಯಂಡ್ ಸಾಂಬಾರು ಮಾಡಿದೆ, ಊಟ ಮಾಡಿದ್ವಿ. ಸೊ ನೇಬರ್ಸ್ಗೆಲ್ಲ ಕೊಟ್ವಿ. ಸೊ ಇದಾಗಿತ್ತು ನನ್ನ ದಿನ.
ಸೊ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಹೀಗೆ ನೋಡಿ ನನ್ನ ವೀಡಿಯೋಸ್ ನೋಡ್ತಾಯಿರಿ. ನಮ್ಮ ನನ್ನ ಫ್ಯಾಮ್ಲಿಗೋಸ್ಕರ, ಯೂಟ್ಯೂಬ್ ಫ್ಯಾಮ್ಲಿಗೋಸ್ಕರ ನಾನು ಆದಷ್ಟು ಟ್ರೈ ಮಾಡ್ತೀನಿ ಹೊಸ ಹೊಸ ವೀಡಿಯೋಗಳನ್ನು ಅಪ್ಲೋಡ್ ಮಾಡೋದಕ್ಕೆ. ಸೊ ಎಲ್ಲಿ ಯಾರೆಲ್ಲ ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ thank you so much. ಮತ್ತು ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Bye.